ನಾವು ಗೊಬ್ಬರ ಕೊಡುವ ಈ ಜಾಗ ಉಂಟಲ್ಲ, ಆ ಜಾಗದಿಂದ 1 ಫೀಟ್ ಆಳ.
ಹೌದು,
ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ಇದು ಈಗ ಒಂದು ಅರ್ಧ ಫೀಟ್ ಗುಂಡಿ ಇದೆ.
ಹೌದು. ಪೋಯಿ ಸರ್ತಿ ಇದ್ದಾದಿತ್ತಂದು
2 ಕ್ವಿಂಟಲ್ ಆಜಿನ ದೈಟ್.
ಆಜ 2 ಕ್ವಿಂಟಲ್ ಖಾಲಿ.
ಪೂರ ನಲ್ಲಿ ಪೂರ ಭಯಂಕರ ಉದ್ರಿ.
ಈ ಬಾರಿ ಏತು ಬಾರಿ ಇರ್ನ ಅಂದಾಜಿದೆ?
ಒಂಜಿ 10 ಕ್ವಿಂಟಲ್ ಬರ ತೋಜುಂಡು ಅಂಚ.
ನೋಡಿ, ಹೀಗೆ 4 ಪಾಲು ಮಾಡಬೇಕು. ಇದರಲ್ಲಿ ವಿರುದ್ಧ ದಿಕ್ಕಿನ ಮಣ್ಣನ್ನು ಬಿಸಾಡುದು.
ಅದು ಸೊಲ್ಯೂಷನ್ ಎಲ್ಲ ನಾವು ಇದರಲ್ಲಿ ಫಿಲ್ ಮಾಡಿ ಇಟ್ಟಿರ್ತೀವಿ ಮುಂಚೆನೆ. ಎಲ್ಲ ಬೇಕಾಗುವಂತಹ 13 ಟೆಸ್ಟಿಗೆ ಬೇಕಾಗುವಂತಹ ಎಲ್ಲ ಸೊಲ್ಯೂಷನ್ಸ್ ಎಲ್ಲ ಇದೆ ನಮ್ಮ ಹತ್ರ.
ನಮ್ಗೆ ಸಾಧಾರಣ ಈಚೆ ಶಿಶಿಲ, ನೆಲ್ಯಾಡಿ, ಮತ್ತೆ ಇಚಿಲಂಪಾಡಿ, ಗುತ್ತಿಗಾರು, ಬೆಳ್ತಂಗಡಿ, ಈಚೆ ಪೆರ್ಲ.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ಸವಣೂರು ಪಕ್ಕದಲ್ಲಿದ್ದೇನೆ. ಒಂದು ಉತ್ತಮವಾಗಿರುವಂಥ ಅಡಿಕೆ ತೋಟದಲ್ಲಿದ್ದೇನೆ. ನಿಮಗೆ ಪ್ರಶ್ನೆ ಬರ್ಬೋದು, ತಮ್ಮನೇಲಲ್ಲಿ ಮಣ್ಣು ಪರೀಕ್ಷೆ ಬಗ್ಗೆ ಹೇಳಿ ಇಲ್ಲಿ ಅಡಿಕೆ ತೋಟಕ್ಕೆ ಬಂದಿದ್ದಾನಲ್ಲ ಅಂತೇಳಿ. ಆದರೆ ಇವತ್ತು ನಾವು ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಹೇಳಿದಾಗ ಅದನ್ನು ಮೊದಲು ನಾವು ಆಯ್ಕೆ ಮಾಡೋದು ಅಡಿಕೆ ತೋಟಕ್ಕೆ. ಯಾಕಂದರೆ ಕಮರ್ಷಿಯಲ್ಗೆ ನಾವು ಹೆಚ್ಚು ಮಹತ್ವವನ್ನು ಕೊಡ್ತೇವೆ. ಆ ಕಾರಣಕ್ಕೋಸ್ಕರ ಒಂದು ವಿಶೇಷವಾಗಿರುವಂತಹ ಒಂದು ಸಂಗತಿಗಳು ಈ ಸಂದರ್ಭದಲ್ಲಿ ಮಳೆ ಬಿಡ್ತಾ ಇದ್ದಾಗೆ ನಾವು ಗೊಬ್ಬರಗಳನ್ನು ಅಪ್ಲೈ ಮಾಡಬೇಕು. ಗೊಬ್ಬರಗಳನ್ನು ಅಪ್ಲೈ ಮಾಡಿದಾಗ ಅದು ಮಣ್ಣನ್ನು ನಾವು ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಮಣ್ಣು ಪರೀಕ್ಷೆಯ ಬಗ್ಗೆ ಮಾತಾಡ್ಲಿಕ್ಕೋಸ್ಕರ ಬಂದಿರುವಂಥದ್ದು. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡುವಂತಹ ವ್ಯಕ್ತಿ ಶ್ರೀ ರಾಘವೇಂದ್ರ ಪ್ರಭು ಅಂತೇಳಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರೈವೇಟ್ ಆಗಿ ಫಸ್ಟ್ ಮಣ್ಣು ಪರೀಕ್ಷಾ ಕೇಂದ್ರವನ್ನು ಮಾಡಿದವರು ಪುತ್ತೂರಲ್ಲಿ. ಕಳೆದ 6 ವರ್ಷದಿಂದ ಅದರ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆ ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಪೋಸ್ಟುಗಳ ಮುಖಾಂತರ ಅಂತಾರಾಜ್ಯ ಮಟ್ಟದಿಂದ ಕೂಡ ಮಣ್ಣುಗಳು ಇಲ್ಲಿ ಬರುತ್ತೆ, ಇಲ್ಲಿ ಪರೀಕ್ಷೆ ಆಗಿ ಹೋಗುತ್ತೆ. ಅದರ ಡೀಟೇಲ್ ಅನ್ನು ಕೊಡ್ತೇನೆ. ರಾಘವೇಂದ್ರ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಆರಾಮ್ ಆರಾಮ್ ಸರ್.
ದಕ್ಷಿಣ ಕನ್ನಡ ಜಿಲ್ಲೆ ಜನರಿಗೆ ಇದು ತೀರಾ ಹೊಸ್ತು. ಇವತ್ತು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಅಡಿಕೆ ತಜ್ಞರು ಬಂದವರು ಸಭೆಗಳಲ್ಲಿ, ಮೀಟಿಂಗ್ಗಳಲ್ಲಿ, ದೊಡ್ಡ ದೊಡ್ಡ ಸಮಾವೇಶದಲ್ಲೂ ಕೂಡ ಮಣ್ಣು ಪರೀಕ್ಷೆ ಬಗ್ಗೆ ಮಾತಾಡ್ತಾರೆ. ಆದ್ರೆ ನಮ್ಗೆ ಜನರಿಗೆ ಪ್ರಾಕ್ಟಿಕಲ್ ಆಗಿ ಅದು ಭಾರಿ ಟಫ್ ಸಬ್ಜೆಕ್ಟ್, ಮತ್ತೆ ಅದನ್ನು ಹೇಗೆ ನಂಬುದು ಅನ್ನುವಂಥದ್ದು ಇರ್ತದೆ, ಮತ್ತೆ ಎಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಜನರಿಗೆ ಗೊತ್ತಿಲ್ಲ. ಹಾಗಾಗಿ ನಾನು ತುಂಬಾ ಟೈಮಿಂದ ಇದಕ್ಕೋಸ್ಕರ ಕಾಯ್ತಿದ್ದೆ, ಈ ರೀತಿ ಒಂದು ಕಂಟೆಂಟ್ ಕೊಡಬೇಕು ಅಂತೇಳಿ, ಕೊಟ್ಟ ಮೇಲೆ ಒಂದು ಎಕ್ಸ್ಪರ್ಟ್ ಹತ್ರ ಕೊಡಿಸ್ಬೇಕು ಅಂತೇಳಿ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರುವಂಥದ್ದು.
ಈಗ ಮಣ್ಣು ಪರೀಕ್ಷೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮುಂಚೆ ಎಲ್ಲ ಹೇಗಿತ್ತು ಅಂದ್ರೆ ಮಣ್ಣು ಪರೀಕ್ಷೆ ಎಲ್ಲ ಇರ್ಲಿಲ್ಲ, ಕಾನ್ಸೆಪ್ಟ್ ಇರ್ಲಿಲ್ಲ. ಒಂದು 8-10 ವರ್ಷದ ಹಿಂದೆ ಎಲ್ಲ. ಅದರ ನಂತರ ಸ್ವಲ್ಪ ಮಣ್ಣು ಪರೀಕ್ಷೆದೆಲ್ಲ ಬಂತು. ಇತ್ತೀಚೆಗಂತೂ ಜಾಸ್ತಿ ಬಂದಿದೆ.
ಹೌದು.
ವಿಷಯ ಏನಂತ ಹೇಳಿದ್ರೆ ಮುಂಚೆ ಎಲ್ಲ ಮಣ್ಣು ಪರೀಕ್ಷೆ ಅಗತ್ಯ ಇಲ್ಲ. ಯಾಕಂದ್ರೆ ನಾವು ಈ ಜಾಸ್ತಿಯಾಗಿ ಸಾವಯವ ಗೊಬ್ಬರ ಎಲ್ಲ ಉಪಯೋಗ ಮಾಡ್ತಿದ್ದದ್ದು. ಈಗ ಸಾವಯವ ಗೊಬ್ಬರ ಬೇಕಾದಾಗೆ ಸಿಗುದಿಲ್ಲ ಕೆಲವು ಸಲ. ಆಗ ರಾಸಾಯನಿಕಕ್ಕೆ ಹೋದಾಗ ಮಣ್ಣೆಲ್ಲ ಸ್ವಲ್ಪ ಆಸಿಡಿಕ್ ಆಗಿ ರಿಸಲ್ಟ್ ಎಲ್ಲ ಬರ್ತಾ ಇಲ್ಲ.
ಮತ್ತೆ ವಾತಾವರಣ ಏರುಪೇರಾದಾಗ, ಈ ಮಳೆ ಜಾಸ್ತಿ ಇದೆಲ್ಲ ಆದಾಗ ನಮ್ಗೆ ಅಲ್ಲಿ ಅಸಿಡಿಕ್ ಎಲ್ಲ ಆದ್ರೆ ಮಣ್ಣು ನಾವು ಕೊಟ್ಟ ಗೊಬ್ಬರ ಕರೆಕ್ಟ್ ಆಗಿ ತಗೊಳ್ಳುದಿಲ್ಲ. ಅಂತ ಮೂಮೆಂಟ್ ಅಲ್ಲಿ ನಾವು ಇದಕ್ಕೆ ನಾವೊಂದು ಕಡೆ ಜಾಗ ಎಲ್ಲ ತಕೊಂಡು ಈ ತೋಟ ಎಲ್ಲ ಮಾಡುವಂದ್ರೆ ಹೊರಟದ್ದು. ನಾವು ಮೂಲತಃ ಕೃಷಿಕರೇ. ಆದ್ರೆ ಅಲ್ಲಿ ನಮ್ಗೆ ಕೆಲವು ಪ್ರಾಬ್ಲಮ್ಸ್ ಫೇಸ್ ಆದಾಗ ನಾವು ಹೀಗೆ ಒಂದು ಫ್ರೆಂಡ್ ಸರ್ಕಲ್ ಡಿಸ್ಕಸ್ ಮಾಡುವಾಗ ನಮ್ಗೆ ಇದೊಂದು ಕಾನ್ಸೆಪ್ಟ್ ಸಿಕ್ಕಿದೆ, ಮಣ್ಣು ಪರೀಕ್ಷೆ ಮಾಡ್ಬೇಕು ಅಂತ. ಈಗ ಮಣ್ಣು ತೆಗೆಯುವುದು ಹೇಗೆ ಅಂತ ಹೇಳಿದ್ರೆ ರೈತರಿಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ನಮ್ಗೆ ಸಹ ಮುಂಚೆ ಗೊತ್ತಿರ್ಲಿಲ್ಲ. ನಮ್ಗೆ ಅವರು ಟ್ರೈನಿಂಗ್ ಕೊಟ್ಟ ಕಾರಣ ನಮಗೆ ಗೊತ್ತಾಯ್ತು. ಮಣ್ಣು ತೆಗೆಯುವ ವಿಧಾನ ಹೇಗೆ ಅಂತೇಳಿ ನಾವು ಈಗ ಹೇಳ್ತೇವೆ. ಈಗ ವಿಷಯ ಹೇಗೆ ಅಂತ ಹೇಳಿದ್ರೆ, 1 ಎಕರೆ ವಿಸ್ತೀರ್ಣಕ್ಕೆ ಒಂದು ಟೆಸ್ಟ್ ಮಾಡ್ಬೇಕು ಅಂತ ಲೆಕ್ಕ. ಒಂದು ಟೆಸ್ಟ್ ಅಂತ ಹೇಳಿದ್ರೆ, ಅಂದ್ರೆ 1 ಎಕರೆ ವಿಸ್ತೀರ್ಣದಲ್ಲಿ 5 ಜಾಗದಿಂದ ತೆಗೆಯುವಂತದ್ದು, ಒಂದು ಟೆಸ್ಟ್ ಮಾಡುವಂತದ್ದು.
Correct correct.
ಅದು ಈಗ ಈಗ ನೋಡಿ, ಈಗ ಈಗ ಮರ ಇದ್ರೆ ಮರದಿಂದ 2 ಫೀಟ್ ದೂರದಲ್ಲಿ ತೆಗಿಬೇಕು. ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿ ಅವರ ಲೆಕ್ಕದಲ್ಲಿ ಸಿಸ್ಟಮ್ ಇದು.
ಬರೋದು.
ಮರದಿಂದ 2 ಫೀಟ್ ದೂರ. ನೋಡಿ, ಇಲ್ಲಿಂದ 2 ಫೀಟ್ ಇಲ್ಲಿಗೆ ಬರ್ತದೆ.
ಅಂದ್ರೆ ಗುಂಡಿಯ ಪಕ್ಕದಲ್ಲಿ ಬರ್ತದೆ.
ಗುಂಡಿಯ ಮೇಲೆ ಸೈಡ್ ಅಲ್ಲಿ ಬರ್ತದೆ. ಮೇಲೆ ಸೈಡ್ ಅಲ್ಲಿ ಬರುವಾಗ ಇದನ್ನು ಮೇಲಿನ ಮಣ್ಣನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು. ಈ ಹುಲ್ಲನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು.
ಮೇಲ್ಗಡೆದೆಲ್ಲ ಕ್ಲೀನ್ ಇರ್ಬೇಕು. ಕಲ್ಲುಗಳೆಲ್ಲ ತೆಗಿಬೇಕು.
ಹೌದು. ಈಗ ಕ್ಲೀನ್ ಮಾಡ್ಕೊಂಡು ಇದು ಸುಲಭ ವಿಧಾನ. ಮತ್ತೆ ಇಲ್ಲಿ ವಿ ಶೇಪ್ ಅಲ್ಲಿ ಗುಂಡಿ ಮಾಡ್ಬೇಕು. ಈಗ ಹೊಸ ಟೆಕ್ನಾಲಜಿ ಎಲ್ಲ ಇದೆ. ಈಗ ನಾವು ಸಾಧಾರಣ ರೈತರು ಮನೆಯಲ್ಲಿ ಇರುವಂತದ್ದೇ ಇದು ಹಾರೆ.
ಗೊತ್ತಾಯ್ತು ಗೊತ್ತಾಯ್ತು, ಹೌದು.
ಹಾಗೆ ಈ ತರ ಹಾಗೆ ಬೇರೆ ಟೂಲ್ಗಳೆಲ್ಲ ಬರ್ತವೆ. 1 ಫೀಟ್ ಆಳ ಅಂತ ಹೇಳಿದ್ರೆ ನಾವು ಗೊಬ್ಬರ ಕೊಡುವ ಈ ಜಾಗ ಉಂಟಲ್ಲ, ಆ ಜಾಗದಿಂದ 1 ಫೀಟ್ ಆಳ. ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ಇದು ಈಗ ಒಂದು ಅರ್ಧ ಫೀಟ್ ಗುಂಡಿ ಇದೆ. ಮರಕ್ಕೆ ಗೊಬ್ಬರ ಕೊಡುದು ಇಲ್ಲಿ ನೋಡಿ. ಈ ಗೊಬ್ಬರ ಕೊಡುವ ಜಾಗದಿಂದ ಅಡಿಗೆ 1 ಫೀಟ್.
ಗೊತ್ತಾಯ್ತು.
2 ಫೀಟ್ ಇಲ್ಲಿಂದ ದೂರ. ಈ ಜಾಗದಿಂದ 1 ಫೀಟ್ ಅಡಿಗೆ.
ಅಡಿಗೆ.
ಅಡಿಗೆ ಈ ತರ.
ಹೌದು. ಈಗ ಅಡಿಕೆ ಗಿಡ ಸ್ವಲ್ಪ ಮೇಲಕ್ಕಿದ್ರೆ ಮೇಲಿನ 1 ಫೀಟ್ ಸಾಕಾಗ್ತದೆ. ಇದು ಗುಂಡಿ ಇರುವುದರಿಂದ 1.5 ಫೀಟ್.
ಹೌದೌದು, ತಟ್ಟಿನ ಲೆವೆಲ್ಗೆ ಇದ್ರೆ ನಿಮಗೆ ಅಷ್ಟು ಸಾಕಾಗ್ತದೆ.
ಕರೆಕ್ಟ್. ಹೌದು ಹೌದು ಹೌದು.
ತಟ್ಟಿನ ಲೆವೆಲ್ಗೆ ಇಲ್ಲದಿದ್ದ ಕಾರಣ ಅಷ್ಟು ಮಾಡ್ಬೇಕಾಗ್ತದೆ ನಾವು. ಮತ್ತೆ ನೋಡಿ, ಈಗ ವಿ ಶೇಪಲ್ಲಿ ಗುಂಡಿ ಮಾಡುದು.
ನಿಮ್ಮ ಲೆಕ್ಕದಲ್ಲಿ ಈ ಭಾಗದಲ್ಲಿ ಎಷ್ಟು ಪರ್ಸೆಂಟ್ ಜನ ಮಾಡಿಸಿದ್ದಾರೆ ಒಂದು 100ರಲ್ಲಿ?
100ರಲ್ಲಿ ಕಡಿಮೆ, ಕೆಲವರಿಗೆ ಗೊತ್ತೇ ಇಲ್ಲ ಅದು ಯಾಕೆ ಮಾಡುದು ಅಂತ ಕೇಳ್ತಾರೆ. ಅದರ ಮಾಹಿತಿ ಇಲ್ಲದ ಕಾರಣ ಆ ತರ ಆಗಿದೆ. ಒಂದು 100ರಲ್ಲಿ ಒಂದು 10-15 ಜನ ಅಷ್ಟು ಮಾಡಿರ್ಬೋದು ಅಷ್ಟೇ.
ಮಾಡ್ತಾರಲ್ಲ.
ಹೇಳುವಾಗ ಅದೆಲ್ಲ ಬೇಕಾ, ನಾವು ಮಾಡ್ಲಿಲ್ಲ, ಈ ತರ ಬರ್ತದೆ. ಅದು ಯಾಕೆ ಮಾಡುದು ಅಂತ ಹೇಳಿ ಅವರಿಗೆ ನಾವು ಎಲ್ಲ ಡೀಟೇಲ್ಸ್ ಕೊಟ್ಟಾಗ ಮತ್ತೆ ಅವರು ಅವರಾಗೆ ಬಂದು ಮಾಡಿಕೊಂಡು ಹೋದವರು ತುಂಬಾ ಜನ ಇದ್ದಾರೆ. ಈಗ ಉದಾಹರಣೆಗೆ ಇವರೇ ನಮ್ಮ ಬಾಲಕೃಷ್ಣ ಅವರು. ಇವರು ಈ ತೋಟದಲ್ಲಿ ತುಂಬಾ ಸಮಸ್ಯೆಯನ್ನು ಫೇಸ್ ಮಾಡಿ ಈಲ್ಡೇ ಬರ್ತಿರ್ಲಿಲ್ಲ. ಆಗ ಅವರು ಮಣ್ಣು ಪರೀಕ್ಷೆ ಮಾಡಿ ಅದರ ರಿಪೋರ್ಟ್ ನೋಡಿ ಅದರ ಪ್ರಕಾರ ನಾವೊಂದು ನಮಗೆ ಗೊತ್ತುಂಟು ಅಂತ ಹೇಳುದಲ್ಲ, ನಾವೇನೊಂದು ಡೈರೆಕ್ಷನ್ ಅವರಿಗೆ ಕೊಟ್ಟಿದ್ದೇವೆ. ಆ ಪ್ರಕಾರ ಅವರು ಇದಕ್ಕೆ ಗೊಬ್ಬರ ಕೊಟ್ಟಿದ್ದಾರೆ ಅಲ್ವಾ? ಹಾಗೆ ಕೊಟ್ಟ ಕಾರಣ ಅವರಿಗೆ ಒಳ್ಳೆ ಈಲ್ಡ್ ಬಂದಿದೆ. ಮೇಲಿಂದ ಅಡಿವರೆಗೆ ಕೆಡಿಸ್ಬೇಕು ಹೀಗೆ. ಈ ತರ.
ಅಂದ್ರೆ ಎಲ್ಲ ಲೇಯರ್ ಮಣ್ಣುಗಳು ಸಿಗ್ಬೇಕು ಅದ್ರಲ್ಲಿ ಅಲ್ಲ?
ಈ ಸೈಡ್ ಮತ್ತೆ ಈ ಸೈಡ್ ಇಂದ.
ಕರೆಕ್ಟ್.
ಈ ಸರ ಕೆಡಿಸುವಂತ.
ಒಳ್ಳೆ ತಂತು ಬೇರುಗಳೆಲ್ಲ ಮೇಲ್ಗಡೆ ಬಂದಿದೆ ಅಲ್ಲ ಇದ್ರದ್ದು?
ಹೌದೌದು ಅದು.
ನೋಡಿ, ಗುಂಡಿ ಅಡಿಯಲ್ಲಿ ಇದ್ರು ಕೂಡ ಮೇಲೆ ಇರೋದು ನೋಡಿ ಅದು.
ಹೌದು, ಬೇರು ಸಾಧಾರಣ ಮೇಲೆ ಇರ್ತದೆ ಅದು.
ಅಲ್ಲ? ಅಂದ್ರೆ ಆಹಾರ ಉತ್ಪಾದನೆ ಬೇರುಗಳದೆಲ್ಲ.
ಹೌದೌದು, ನೋಡಿ. ಇದು ಆಹಾರ ತಗೊಳ್ಳೋ ಬೇರು.
ತಗೊಳ್ಳುವಂತದ್ದು. ಹೌದೌದು, ಸಪರ ಬೇರುಗಳು.
ಆ ಬುಡದಲ್ಲಿ ತೋರದ ಬೇರು ಸ್ಟ್ರೆಂತಿಗೆ.
ಕೆಲವರು ಅದಕ್ಕೆ ಹಾಕ್ತಾರೆ ಗೊಬ್ಬರ ತಗೊಂಡೋಗಿ.
ನೋಡಿ, ಈ ಈ ಈ ರೂಟ್ಸ್ ಇದೆ ಅಲ್ಲ, ಇದ್ರ ಆಹಾರ ತಿನ್ನುವಂತ ಬೇರು.
ಸಣ್ಣ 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 ಸಣ್ಣದು ಅಲ್ಲ?
ಈ ತರ ಮಾಡಿ ಈ ಮಣ್ಣನ್ನು ನಾವು
ಬಟ್ಟೆಗೆ ಹಾಕುದು.
ಹೌದು, ಪ್ಲಾಸ್ಟಿಕ್ ಅಲ್ಲಿ ಇದು ಮಣ್ಣು ತೆಗೆಯುವಾಗ ಕ್ಲೀನ್ ಬೇಕು ಬಟ್ಟಿಯಲ್ಲೆಲ್ಲ, ಗೊಬ್ಬರದ ಅಂಶ ಎಲ್ಲ ಇರಬಾರ್ದು. ಈ ಮಣ್ಣನ್ನು ಹೀಗೆ ಕಲೆಕ್ಟ್ ಮಾಡುದು.
ಈ ರೀತಿ 5 ಜಾಗದ್ದು ಮಣ್ಣುಗಳು ತೆಗಿಬೇಕಲ್ಲ?
ಇದೇ ರೀತಿಯಲ್ಲಿ 5 ಜಾಗ ತೆಗೆದು ಇದರಲ್ಲಿ ಕಲ್ಲು ಕಸ ಬೇರೆಲ್ಲ ಹೆಕ್ಕಿ ತೆಗೆಯುವುದು. ನಿಜವಾಗ್ಲೂ ಗೊಬ್ಬರ ಕೊಟ್ಟು 3 ತಿಂಗಳು ದಾಟಬೇಕು. ಮಣ್ಣು ಸ್ಯಾಂಪಲ್ ಕಲೆಕ್ಟ್ ಮಾಡ್ಬೇಕಾದ್ರೆ 3 ತಿಂಗಳು ದಾಟಬೇಕು. ಅಥವಾ ಮಣ್ಣು ಗೊಬ್ಬರ ಕೊಡುವ ಮೊದಲು ಮಣ್ಣು ಪರೀಕ್ಷೆ ಮಾಡ್ಬೇಕು. ಹಾಗೆಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಗೊಬ್ಬರ ಕೊಟ್ಟಾಗಿದೆ ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕು ಹೇಳ್ತಾರೆ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈಗ ರಿಸಲ್ಟ್ ಅಲ್ಲಿ ಪ್ಲಸ್ ಮೈನಸ್ ತಗೊಳ್ತಾರೆ. ಎಕ್ಸಾಕ್ಟ್ ಬರುದಿಲ್ಲ, ಸ್ವಲ್ಪ ಗೊಬ್ಬರ ಕೊಟ್ಟರೆ ಅದರ ಕಂಟೆಂಟ್ ಜಾಸ್ತಿ ತೋರಿಸ್ತದೆ.
ಕರೆಕ್ಟ್.
ಆಗ ಅದನ್ನು ಅವರು ಸ್ವಲ್ಪ ಕಡಿಮೆಗೆ ತಕೊಂಡು ಸೆಕೆಂಡ್ ಟೈಮ್ ಕೊಡುವ ಗೊಬ್ಬರವನ್ನು ವೇರಿಯೇಷನ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಮೆಥಡ್ ಪ್ರಕಾರ ಅಂದ್ರೆ 3 ತಿಂಗಳು ದಾಟ್ಲೇಬೇಕು. ಮತ್ತೆ ಮಳೆಗಾಲದಲ್ಲಿ ಮಣ್ಣು ಪರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ.
ಅದು ಡ್ರೈ ಆಗ್ಬೇಕು. ಕರೆಕ್ಟ್ ಟೈಮ್ ಬೇಸಿಗೆ.
ಅಂದ್ರೆ ಇದೇ ಟೈಮ್ ಸರಿಯಾ?
ಇನ್ನು ಈಗ ಸ್ಟಾರ್ಟ್ ಮಾಡ್ತಾರೆ, ಈಗ ಬರ್ತಾ ಉಂಟು ನಮಗೆ ಸ್ಯಾಂಪಲ್ಸ್, ಇನ್ನು ಮಾಡ್ತಾರೆ. ಮತ್ತೆ ಬೇಸಿಗೆಯಲ್ಲಿ ಕರೆಕ್ಟ್ ಅದು ಡ್ರೈ ಬೇಕು ಮಣ್ಣು.
ಕರೆಕ್ಟ್ ಕರೆಕ್ಟ್
ಡ್ರೈ ಇದ್ರೆ ನಿಮಗೆ ಕರೆಕ್ಟ್ ರಿಸಲ್ಟ್. ಇದು ಈಗ ಈ ತರ ಒಂದು ಗುಂಡಿಯಿಂದ ಇಂಥದ್ದು 5 ಗುಂಡಿಯಿಂದ ಆಗುವಾಗ ಒಂದು 4 ಕೆಜಿ 5 ಕೆಜಿ ಅಷ್ಟು ಮಣ್ಣು ಬರ್ತದೆ. ಆ ಮಣ್ಣಿನಲ್ಲಿ ಒಂದು ಮೆಥಡ್ ಇದೆ, ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ.
ಎಲ್ಲಿ ತೋರಿಸ್ತಿರೋದು? ಇಲ್ಲೇ ತೋರಿಸ್ತೀರಾ?
ಇಲ್ಲೇ ತೋರಿಸ್ಬೋದು. ಮಣ್ಣು ನಾವು ಸ್ಯಾಂಪಲ್ ಕಲೆಕ್ಟ್ ಮಾಡುವಾಗ ಈಗ ಒಂದು ಜಾಗ ಇದ್ರೆ 4 ಮೂಲೆಯಿಂದ ಮತ್ತೆ ನಡುವಿನಿಂದ ತೆಗೆಯುವಂತದ್ದು. ಮತ್ತೆ ಮತ್ತೊಂದು ವಿಷಯ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ ಈ ತರ ಮರಗಳಿದ್ರೆ ಈ ಮರದ ಬುಡದಲ್ಲಿ ಮಣ್ಣು ತೆಗೆಯುವಾಗಿಲ್ಲ. ಅಂದ್ರೆ ಇದರ ಸೊಪ್ಪೆಲ್ಲ ಬಿದ್ದು ಅಲ್ಲೆಲ್ಲ ಸ್ವಲ್ಪ ವೇರಿಯೇಷನ್ ಇರ್ತದೆ ರಿಸಲ್ಟ್ ಎಲ್ಲ. ತೋಟದಲ್ಲಿ ದೊಡ್ಡ ದೊಡ್ಡ ಮರಗಳಿದ್ರೆ ಆ ಮರದ ಬುಡದಲ್ಲಿ ಸೊಪ್ಪು ಬೀಳುವ ಜಾಗದಲ್ಲಿ ತೆಗಿಬಾರ್ದು. ಮತ್ತೆ ಈಗ ಪಳ್ಳ ಇದ್ರೆ ಪಳ್ಳದಲ್ಲಿ ತೆಗಿಬೇಡಿ. ನೋಡಿ ಈ ತರ ಮಾರ್ಗ ಇದ್ರೆ ಈ ಮಾರ್ಗದಲ್ಲಿ ತೆಗಿಬಾರ್ದು, ಮಾರ್ಗದ ಬದಿಯಲ್ಲಿ ತೆಗಿಬಾರ್ದು. ಮತ್ತೆ ಉಜಿರಿಕಣಿ ಸೈಡ್, ತೋಡು ಸೈಡ್ ತೆಗಿಬಾರ್ದು. ಮತ್ತೆ ತೋಟದಲ್ಲಿ ಸೋಗೆ ಗೊಬ್ಬರ ಎಲ್ಲ ರಾಶಿ ಆಗಿದ ಜಾಗಗಳು ಇರ್ತವೆ, ಆ ಜಾಗದಲ್ಲಿ ತೆಗಿಬಾರ್ದು. ಅದನ್ನ ಅವಾಯ್ಡ್ ಮಾಡ್ಕೊಂಡು ಆ ಮಣ್ಣನ್ನು ಕಲೆಕ್ಟ್ ಮಾಡುವಂತದ್ದು.
ಹ್ಮ್ ಹ್ಮ್ ಹ್ಮ್
ಕಲೆಕ್ಟ್ ಮಾಡುವಾಗ ಕೂಡ ಆ ಮೆಥಡ್ ಪ್ರಕಾರ ಮಾಡಿದ್ರೆ ನಿಮ್ಗೆ ಕರೆಕ್ಟ್ ರಿಸಲ್ಟ್ ಕೊಡ್ತದೆ.
ಅದು ಈಗ ಕೆಲಸದವರ ಹತ್ರ ಹೇಳಿದ್ರೆ, ನಾವು ಕೆಲಸದವರನ್ನು ದೂರುದಲ್ಲ, ಅರ್ಜೆಂಟಿಗೆ ಏನಾದ್ರು ಮಣ್ಣು ತನ್ನಿ ಅಂತ ಹೇಳುವಾಗ ಅವ್ರು ಎಲ್ಲಿಯಾದ್ರೂ ಒಂದು ಕಡೆಯಿಂದ ಮಣ್ಣು ತಗೊಂಬಂದ್ರೆ ರಿಸಲ್ಟ್ ಸರಿ ಬಾರದಿದ್ರೆ ಮತ್ತೆ ಅದು ಸಹ ನಮ್ಗೆ ಕೆಲವು ಸಲ ಸಮಸ್ಯೆ ಆಗುದಂತ ಉಂಟು. ಅದು ಕರೆಕ್ಟ್ ಆ ಮೆಥಡ್ ಒಂದು ಸಲ ಮಾಡುವಂತ, ವರ್ಷಕ್ಕೆ ಒಂದು ಸಲ ಕೆಲವರು ಮಾಡ್ತಾರೆ ಅಥವಾ 2 ವರ್ಷಕ್ಕೆ ಒಂದು ಸಲ ಮಾಡ್ತಾರೆ. ಅದು ಈ ತೋಟವನ್ನು ಸರಿ ಮಾಡ್ಲಿಕ್ಕೋಸ್ಕರ ಮಾಡುವ ಕಾರಣ ಆ ಮೆಥಡ್ ಪ್ರಕಾರ ಕರೆಕ್ಟ್ ಆಗಿ ಮಾಡ್ಕೊಂಡು ಬಂದ್ರೆ ಅದರ ರಿಸಲ್ಟ್ ಪ್ರಕಾರ ನಾವು ಅದಕ್ಕೆ ಡೈರೆಕ್ಷನ್ ಕೊಡ್ತೇವೆ. ಗೊಬ್ಬರ ಅವರು ಎಲ್ಲಿ ಬೇಕಾದ್ರೆ ತಕೊಳ್ಬಹುದು, ನಮ್ಗೆ ಏನ್ ಸಮಸ್ಯೆ ಇಲ್ಲ.
ಕರೆಕ್ಟ್ ಕರೆಕ್ಟ್
ಆ ಮಾಡುವ ಮೆಥಡ್ ಅನ್ನು ಈಗ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ತೋಟಕ್ಕೆ ತೋಟವನ್ನೇ ಕಂಪ್ಲೀಟ್ ಚೇಂಜಸ್ ಮಾಡ್ಲಿಕ್ಕೆ ಆಗ್ತದೆ.
ನೋಡಿ ಸ್ನೇಹಿತರೆ, ಐದು ಕಡೆ ಮಣ್ಣು ರಾಶಿ ಬಿದ್ದಿದೆ ಇಲ್ಲಿ.
ಈಗ ಈಗ ನೋಡಿ, ಈ ತರ ಮಣ್ಣಲ್ಲಿ ಈ ತರ ಇದನ್ನೆಲ್ಲ ಹೆಕ್ಕಿ ತೆಗಿಬೇಕು.
ಇದನ್ನ ಹೇಗೆ ಮಾಡಿದೆ ಈಗ?
ಈಗ ಗಿಟ್ಟ ಇದ್ರೆ ಕೈಯಲ್ಲಿ ಹುಡಿ ಮಾಡಬೇಕು. ಹುಡಿ ಮಾಡಿ ಕಲ್ಲು ಕಸನೆಲ್ಲ ಹೆಕ್ಕಿ ತೆಗಿಬೇಕು.
ಅದ್ಯಾವುದೋ ಒಂದು ಸಣ್ಣ ಪೇಪರ್ ಕಾಗದ ಉಂಟಲ್ಲ, ಒಂದು ತನ್ನ ತುಂಡು, ಅದನ್ನು ನೀರಿಗೆ ತಾಗಿಸಿ ಏನೋ ಮಾಡ್ತಾರಲ್ಲ, ಅದೆಲ್ಲ ಏನದು?
ಅದು ಮಣ್ಣಿನ ರಸಸಾರ pH ಅನ್ನು ನೋಡುದು. ಅದನ್ನು ಸಹ ಅದು ಮಾಡ್ತಾರೆ. ಅದೇ ನಾವು ಮೆಷಿನ್ ಅಲ್ಲೇ ಆಟೋಮೆಟಿಕ್ ಆಗಿ ನಾವು ಅದರ ರಿಸಲ್ಟ್ ಕೊಡ್ತೇವೆ ನಾವು. ಅದು ಲಿಟ್ಮಸ್ ಪೇಪರ್, pH paper ಬರ್ತದೆ. 5 ಕಡೆಯ ಮಣ್ಣಿದು ಈ ತರ ಕ್ಲೀನ್ ಇರುವ ಟರ್ಪಲ್ ಅಲ್ಲಿ ಹಾಕ್ಬೇಕು. ಟರ್ಪಲ್ ನ ಮೇಲೆ ಹಾಕಿ ಫುಲ್ ಈಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ಮೇಲೆ ಈ ತರ ಇದೊಂದು ಮೆಥಡ್, ಈ ತರ ರಾಶಿ ಮಾಡಿ ಇದನ್ನು 4 ಪಾಲು ಮಾಡ್ಕೋಬೇಕು. ನೋಡಿ, ಹೀಗೆ 4 ಪಾಲು ಮಾಡ್ಬೇಕು. ಇದರಲ್ಲಿ ವಿರುದ್ಧ ದಿಕ್ಕಿನ ಮಣ್ಣನ್ನು ಬಿಸಾಡುದು. ಇದು ಬಿಸಾಡ್ಬೇಕು. ಇದು ಈ ಮಣ್ಣು ಉಳಿತಲ್ಲ, ಇದನ್ನು ವಾಪಸ್ ಮಿಕ್ಸ್ ಮಾಡ್ಕೋಬೇಕು.
ಇದೊಂದು ಹೊಸ ಪಾಠ ಇದು.
ಇದು ಫುಲ್ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಆಗದ ಹಾಗೆ ಫುಲ್ ಮಿಕ್ಸ್ ಮಾಡಿ ಅದೇ ಡೈರೆಕ್ಷನ್ ಅಲ್ಲಿ ನೀವು ಫಸ್ಟ್ ಇದು ತೆಗ್ದದ್ದು, ಈಗ ಈ ಸೈಡ್ ತೆಗಿಬೇಕು.
ಕಟ್ ಮಾಡ್ಬೇಕು. ಇನ್ನು ಈ ಕಡೆ ತೆಗಿ. ಆಗ ಅಲ್ಲಿಗೆ ಫುಲ್ ಮಿಕ್ಸ್ ಆಯ್ತು ಅಲ್ಲ?
ಮತ್ತೆ ಇದನ್ನು ವಾಪಸ್ ಮಿಕ್ಸ್ ಮಾಡ್ಕೋಬೇಕು.
ಕರೆಕ್ಟ್, ಎಲ್ಲ ದಿಕ್ಕಿದ ಮಣ್ಣು ಮಿಕ್ಸ್ ಆಯ್ತು ಅಲ್ಲಿ.
ಅದು ಒಂದೇ ಲೆಕ್ಕದಲ್ಲಿ ಮಿಕ್ಸ್ ಆಗ್ತದೆ.
ಹೌದು
ಇದು ಒಂದು ಮೆಥಡ್.
ಹೌದು, ಅಂದ್ರೆ ಮೆಥಡ್ ಅಂದ್ರೆ ನೀವು ಅಲ್ಲಿ ಏನು ಮಾಡ್ಬೇಕಾಗಿಲ್ಲ, ಅಷ್ಟನ್ನು ಮಾಡಿದ್ರೆ ಸಾಕು, ಅದು ನಾಲ್ಕು ದಿಕ್ಕಿದ ಒಂದಾಗಿ ಆಗ್ತದೆ ಅಲ್ವಾ?
ಅಲ್ಲಿ ಆಗ್ತದೆ. ಹೌದೌದು ಹೌದು. ಹೀಗೆ ಮಾಡಿ ಆದ ಮೇಲೆ ಮತ್ತೆ ಇದನ್ನು ನಾವು ಇದು ಎಷ್ಟು ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಒಂದು 5 ಕೆಜಿ ಮಣ್ಣಿದ್ರೆ ಅರ್ಧ ಕೆಜಿಗೆ ಬರುವಷ್ಟು. ಈಗ ನಾವು 2 ಸಲ ತೆಗೆದಾಗ ಸ್ವಲ್ಪ ಬರ್ಬೋದು, ಮತ್ತೆ 3ನೇ ಸಲ ತೆಗೆಯುವಾಗ ಸ್ವಲ್ಪ ಇನ್ನೂ ಸಹ ಕಡಿಮೆ ಬರ್ಬೋದು. ಆ ಮಣ್ಣನ್ನು ನಾವು ಕ್ಲೀನ್ ಇರುವ ಪ್ಲಾಸ್ಟಿಕ್ ಪಾಲಿಥಿನ್ ಅಲ್ಲಿ ಅರ್ಧ ಕೆಜಿ ಅಷ್ಟು ಮಣ್ಣು ನಮ್ಗೆ ಲ್ಯಾಬಿಗೆ ತಕೊಂಬಂದ್ರೆ ಆಯ್ತು. ಎದುರು ಬರುವ ಮೊದಲು ನಾನು ಇನ್ನೊಂದು ಹೇಳ್ತೇನೆ. ಈ ತರ ಮಣ್ಣು ಆಯ್ತಲ್ಲ, ಈ ಮಣ್ಣನ್ನು ಫುಲ್ ಹೀಗೆ ಬಿಡಿಸಿ ನೆರಳಲ್ಲಿ ಒಣಗಿಸ್ಬೇಕು. ಬಿಸಿಲಿಗೆ ಹಾಕಬೇಡಿ, ಮಣ್ಣು ಬಿಸಿ ಆಗ್ಬಾರ್ದು. ಶೇಡ್ ನೆಟ್ಟಲ್ಲಿ ಹಾಕಬಾರ್ದು. ಇದು ಯಾವ್ದು ಶೇಡ್ ಅಂದ್ರೆ ಈ ಅಡಿಕೆ ಒಣಗಿಸುವ ಟರ್ಪಲ್ ಒಳಗೆ ಹಾಕಬಾರ್ದು.
ಅಡಿಕೆ ಒಣಗಿಸ್ಲಿಕ್ಕೆ.
ಫ್ಯಾನಿನ ಅಡಿಯಲ್ಲಿ ಅಥವಾ ಒಳಗೆ ಮನೆ ಒಳಗಡೆ ಏನಾದ್ರು ಫ್ಯಾನ್ ಅಡಿಯಲ್ಲಿ ಹಾಕಿದ್ರೆ ಸಾಕ್ತದೆ. 2-3 ದಿವಸ ಬೇಕು ಒಣಗ್ಲಿಕ್ಕೆ. ಇದು ಫುಲ್ ಡ್ರೈ ಹುಡಿ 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 ಆಗ್ಬೇಕು.
ಹೌದು.
ಆ ಮಣ್ಣನ್ನು ಕಲೆಕ್ಟ್ ಮಾಡಿ ಕವರಲ್ಲಿ ತಕೊಂಡ್ ಬರುವಂತದ್ದು. ಸಪೋಸ್ ನಮ್ಗೆ ಈಗ ಕೆಲವು ಸಲ ಈಗ ಹಸಿಯೇ ಬರ್ತದೆ.
ಹೌದು,
ಹಸಿ ಬಂದ್ರೆ ನಾವು ಅದನ್ನ ಅದರ ಮೆಥಡ್ ಪ್ರಕಾರ ನಾವು ಒಣಗಿಸಿ ನಾವು ಉಪಯೋಗ ಮಾಡುದು.
ನೀವು ಒಣಗಿಸ್ತೀರಿ. ಕರೆಕ್ಟ್.
ಈಗ ಇದನ್ನು ನೋಡಿ, ಇಷ್ಟು ಮಣ್ಣನ್ನು ಕಲೆಕ್ಟ್ ಮಾಡುದು.
ಇಷ್ಟು ಮಣ್ಣು ಸಾಕಾಗ್ತದೆ ನಮಗೆ.
ರೆಡಿ ಆಯ್ತು.
ರೆಡಿ ಆಯ್ತು. ಇದಕ್ಕೆ ಇದರಲ್ಲಿ ನಾವು ಅದಕ್ಕೆ ಲಕೋಟೆಯಲ್ಲಿ ಮೆನ್ಷನ್ ಮಾಡ್ಬೇಕು. ಈಗ ಜಾಗದಲ್ಲಿ ಈಗ ಒಂದು 5 ಎಕರೆ 10 ಎಕರೆ ಇದ್ದವ್ರದ್ದು ಆ ಜಾಗದಲ್ಲಿ ನಮ್ಗೆ ಇದಕ್ಕೆ ಸರ್ವೆ ನಂಬರ್ ಬೇಕು. ಈಗ ನೋಡಿ, ನಾವು ಇದರಲ್ಲಿ ತೋರಿಸ್ತೇವೆ. ಆ ಪಾರ್ಟಿಯ ಹೆಸರು ಬೇಕು, ಯಾರ ಹೆಸರಲ್ಲಿ ಉಂಟು, ಅಡ್ರೆಸ್ ಬೇಕು, ಮತ್ತೆ ಯಾವ ಗ್ರಾಮ, ತಾಲೂಕು, ಡಿಸ್ಟ್ರಿಕ್ಟ್, ಮತ್ತೆ ಮೊಬೈಲ್ ಸಂಖ್ಯೆ ಬೇಕು. ಮೊಬೈಲ್ ನಂಬರ್ ಅಂದ್ರೆ ಈಗ ವಾಟ್ಸ್ಆಪ್ ನಂಬರ್ ಇದ್ರೆ ಒಳ್ಳೇದು ನಮಗೆ. ಮತ್ತೆ ಎಷ್ಟು ವಿಸ್ತೀರ್ಣ ಇದೆ ಏರಿಯಾ, ಸರ್ವೆ ನಂಬರ್ ಬೇಕು, ಏನು ಕ್ರಾಪ್, ಮತ್ತೆ ಏನು ವಾಟರ್ ಸೋರ್ಸ್, ಇಷ್ಟು ಡೀಟೇಲ್ಸ್ ಬರ್ದು ಇದರ ಮೇಲೆ ಬರ್ದು ಈ ಲಕೋಟೆಯೊಳಗೆ ಹಾಕಿ ನಮಗೆ ಕಳಿಸ್ಬೇಕು. ಇದನ್ನು ಮಾಡಿ ಈ ತರ ಪ್ಯಾಕ್ ಮಾಡಿ ನಮ್ಗೆ ಕಳಿಸಿದ್ರೆ ಆಯ್ತು.
ಕಳಿಸ್ಬೇಕು. ಈ ಕನಿಷ್ಠ ಎಷ್ಟು ಕೆಜಿ ಇರ್ಬೇಕು ಮಣ್ಣು?
ಅರ್ಧ ಕೆಜಿ ಅಷ್ಟು ಮಣ್ಣು ನಮ್ಗೆ ಅರ್ಧ ಕೆಜಿ ಅಷ್ಟು ಮಣ್ಣು.
ಬೇಕೇ ಬೇಕೇ ಬೇಕು.
ನೋಡಿ, ಇದು ಸ್ಯಾಂಪಲ್ ರೆಡಿ ಆಯ್ತು.
ಇದೊಂದು 1.5 ಕೆಜಿ ಆಯ್ತಾ ಅಂತ.
ಇದರಲ್ಲಿ ಜಾಸ್ತಿ ಉಂಟು. ಇನ್ನು ನಾವು ಇದನ್ನ ಪ್ರೊಸೆಸ್ ಮಾಡುವಾಗ ನಮ್ಗೆ ಯಾವ ರೀತಿ ಬೇಕು, ಅದು ಅರ್ಧ ಕೆಜಿ ಯಾಕೆ ಹೇಳುದು ಅಂತ ಹೇಳಿದ್ರೆ ಅದರಲ್ಲಿ ಕಲ್ಲೆಲ್ಲ ಬರ್ತದೆ ಕೆಲವು ಸಲ.
ಹೌದು, ಗೊತ್ತಾಯ್ತು.
ನಮ್ಗೆ ಅಲ್ಲಿ ಪ್ರೊಸೆಸ್ ಮಾಡುವಾಗ ನಮ್ಗೆ ಇಷ್ಟು ಗ್ರಾಮ್ ಬೇಕು ಅಂತ ಲೆಕ್ಕ ಇದೆ.
ಮಣ್ಣು ಬೇಕು.
ಮಣ್ಣು ಬೇಕಾಗ್ತದೆ.
ಹೌದು ಹೌದು.
ಆಗ ನಮ್ಗೆ ಅಲ್ಲಿ ಕಡಿಮೆ ಆದ್ರೆ ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ಅರ್ಧ ಕೆಜಿ ಹೇಳುದು. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಈಗ ಮಣ್ಣು ತೆಗೆದು ತೋಟದಲ್ಲಿ ಅವರ ಪರ್ಸನಲ್ ಆಗಿ ಕೆಲವರು ನಂಬರ್ ಹೆಸರು ಇರ್ತದೆ. ಅಥವಾ ಎಂತ ಅಂತ ಹೇಳಿದ್ರೆ ಒಂದು
ದಡ್ಡು, ಪಲಿಕೆ, ಈ ರೀತಿ ಎಲ್ಲ.
ಹೌದು, ಕಂಬಳಗದ್ದೆ, ಪಡಪು, ಕೊಳಕೆದ ಕಂಡ, ಈ ತರ ಎಲ್ಲ ಇರ್ತದೆ.
ಕಂಬಳಗದ್ದೆ,
ಅದನ್ನ ಅವರು ಮೆನ್ಷನ್ ಮಾಡ್ಕೊಳ್ಬೇಕು ಸರ್ವೆ ನಂಬರ್ ಅಲ್ಲಿ. ಈಗ ಒಂದೇ ಸರ್ವೆ ನಂಬರ್ ಅಲ್ಲಿ 2-3 ಹೆಸರನ್ನ ಗದ್ದೆ ಇರ್ತದೆ. ಮತ್ತೆ ನಡುವಲ್ಲಿ ಈಗ ತೋಟ 1 ಎಕರೆ ಇದ್ರು ಕೂಡ ನಡುವಲ್ಲಿ ಈ ತರ ಮಾರ್ಗ ಬಂದ್ರೆ ಆಚೆದು ಬೇರೆ ಈಚೆದು ಬೇರೆ ಆಗ್ತದೆ.
ಹೌದು ಹೌದು ಹೌದು.
ಅದು ಬೇರೆ ಸ್ಯಾಂಪಲ್, ಇದು ಬೇರೆ ಸ್ಯಾಂಪಲ್ ಮಾಡ್ಬೇಕು.
Correct correct.
ತೋಡು ಬಂದ್ರೆ ಬೇರೆ ಬೇರೆ ಆಗ್ಬೇಕು.
ಬೇರೆ
ಒಂದು 5 ಫೀಟ್ ಎತ್ತರದಲ್ಲಿ ಒಂದು ಪಡ್ಪು ಇದ್ರೆ ಅದರದ್ದು ಬೇರೆ ರಿಪೋರ್ಟ್, ಡೌನ್ ಇದ್ದು ಬೇರೆ ಆಗ್ಬೇಕು.
ಡೌನ್ ಇದು ಬೇರೆ,
ಅಂದ್ರೆ 1 ಎಕರೆ ವಿಸ್ತೀರ್ಣ ಒಂದು 2 ಎಕರೆ ಒಂದೇ ಜಾಗ ಇದ್ರೆ 2 ಎಕರೆದಲ್ಲ ಒಂದು ಟೆಸ್ಟ್ ಮಾಡಿಸಿದವರು ಸಹ ಇದ್ದಾರೆ. ಹಾಗೆ ಆಗ್ತದೆ. ಗುಡ್ಡೆದ್ದು ಬೇರೆ ಆಗ್ಬೇಕು, ಗದ್ದೆದ್ದು ಬೇರೆ ಆಗ್ಬೇಕು.
ಹೌದು ಹೌದು.
ಅದು ಮಿಕ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ, ರಿಸಲ್ಟ್ ಬೇರೆ ಬರ್ತದೆ. ಈಗ ನಾವು ಈಗ ಮಣ್ಣೆಲ್ಲ ಕಲೆಕ್ಟ್ ಮಾಡಿ ಆದ ಮೇಲೆ ನಮ್ಮ ಲ್ಯಾಬ್ ಅಲ್ಲಿ ಯಾವ ರೀತಿ ಅದನ್ನು ಪ್ರೊಸೆಸ್ ಮಾಡ್ತೇವೆ ಅಂತೇಳಿ ನಾವು ಒಂದು ಸಂಕ್ಷಿಪ್ತವಾಗಿ ನಿಮ್ಗೆ ನೆಕ್ಸ್ಟ್ ನಾವು ತೋರಿಸ್ತೇವೆ. ನಾವು ತೋಟದಲ್ಲಿ ಕಲೆಕ್ಟ್ ಮಾಡಿದ ಸ್ಯಾಂಪಲ್ ನೋಡಿ, ಇಷ್ಟು ಡ್ರೈ ಬರ್ಬೇಕು, ಇಷ್ಟು ಡ್ರೈ ಬರ್ಬೇಕಾಗ್ತದೆ. ಇದು ಯಾಕೆ ಇಷ್ಟು ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ, ಅದನ್ನ ನಾವು ಪ್ರೊಸೆಸ್ ಮಾಡುವಾಗ ಈ ತರ ನೈಸ್ ಆಗಿ ಫಿಲ್ಟ್ರೇಷನ್ ಮಾಡಬೇಕಾಗ್ತದೆ. ಅದಕ್ಕೆ ಜರಡಿ ಮಾಡುವಾಗ ಈ ತರ ಬೇಕು, ಅದಕ್ಕೋಸ್ಕರ ಆ ತರ ಮಾಡ್ಬೇಕಾಗ್ತದೆ ನಾವು. ಆಮೇಲೆ ಇನ್ನೀಗ ನಮ್ಮ ಲ್ಯಾಬ್ ಅಲ್ಲಿ ಇದರ ಬಗ್ಗೆ ಟೆಸ್ಟಿಂಗ್ ಎಲ್ಲ ಮಾಡುವವರು ದೀಪಾ ಎಸ್ ಅಂತೇಳಿ ಅವರು ಇದರ ಬಗ್ಗೆ ಮಾಹಿತಿಯನ್ನು ಯಾವ ರೀತಿ ಮಾಡುವಂತೇಳಿ ಮೇಡಮ್ ಹೇಳ್ತಾರೆ.
ನಾವೀಗ ನಮಗೆ ಜರಡಿ ಮಾಡಿ ಸಿಕ್ಕಂತಹ ಈ ಪೌಡರ್ ಮಣ್ಣನ್ನ ನಾವು ತಂದು ಎಲ್ಲ ನಮ್ಗೆ ಇರುವಂತಹ ಈ ತರ ಬಾಟಲ್ಸ್ ಇದೆ, ಅದರಲ್ಲಿ ವೇಯ್ ಮಾಡಿ ಒಂದೊಂದು ಟೆಸ್ಟಿಗೆ ಇಷ್ಟಿಷ್ಟು ಗ್ರಾಮ್ಸ್ ಅಂತ ಹೇಳಿ ನಮ್ಗೆ ಅದಕ್ಕೆ ಒಂದೊಂದು ಸಪ್ರೇಟ್ ಸಪ್ರೇಟ್ ಆಗಿ ವೇಯ್ ಮಾಡಿ ತೂಕ ಮಾಡಿ ಅದನ್ನ ಅದರಲ್ಲೇ ಹಾಕ್ಬಿಟ್ಟು ಮತ್ತೆ ಇದರಲ್ಲೇ ಸೊಲ್ಯೂಷನ್ ಬರ್ತದೆ. ನಮ್ಮ ಮಷಿನ್ ಇದು ಸಾಯಿಲ್ ಟೆಸ್ಟ್ ಮಾಡುವಂತದ್ದು. ಈ ಮಣ್ಣಲ್ಲೇ ಅಲ್ಲೇ ಸೊಲ್ಯೂಷನ್ ಬರ್ತದೆ. ಅಂದ್ರೆ ಅದು ಇಷ್ಟು ಗ್ರಾಮ್ ಮಣ್ಣಿಗೆ ಇಷ್ಟು ಟೆಸ್ಟಿಗೆ ಎಷ್ಟು ಸೊಲ್ಯೂಷನ್ ತಗೊಳ್ಬೇಕು ಅಂತ ಆ ಮಷಿನ್ ಅಲ್ಲೇ ಇದು ಗೊತ್ತಾಗ್ತದೆ. ಆ ಮಷಿನ್ ಆಟೋಮೆಟಿಕ್ ಆಗಿ ತಗೊಳ್ತದೆ. ನಾವು ಅದನ್ನೇನು ಫೀಡ್ ಮಾಡ್ಲಿಕ್ಕಿಲ್ಲ. ಸೆಲೆಕ್ಟ್ ಮಾಡಿದ್ರೆ ಆಯ್ತು, ಈ ಟೆಸ್ಟಿಗೆ ಇದು ಅಂತ ಹೇಳಿ. ಅದು ಸೊಲ್ಯೂಷನ್ ಎಲ್ಲ ನಾವು ಇದರಲ್ಲಿ ಫಿಲ್ ಮಾಡಿ ಇಟ್ಟಿರ್ತೀವಿ ಮುಂಚೆನೆ. ಎಲ್ಲ ಬೇಕಾಗುವಂತಹ 13 ಟೆಸ್ಟಿಗೆ ಬೇಕಾಗುವಂತಹ ಎಲ್ಲ ಸೊಲ್ಯೂಷನ್ಸ್ ಎಲ್ಲ ಇದೆ ನಮ್ಮ ಹತ್ರ. ಅದಕ್ಕೆ ಲ್ಯಾಬ್ ಗ್ರೇಡೆಡ್ ಡಿಸ್ಟಿಲ್ ವಾಟರ್ ನಾವು ಯೂಸ್ ಮಾಡುದು. ಮೆಡಿಕಲ್ ಲ್ಯಾಬ್ ಅಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಸರ್, ಆ ತರದ್ದು ಡಿಸ್ಟಿಲ್ ವಾಟರ್ನೇ ಯೂಸ್ ಮಾಡುದು. ಹಾಗಾಗಿ ಅದರಲ್ಲಿ ಯಾವುದೇ ನೀರು ಮಿಕ್ಸ್ ಮಾಡಿ ಅದರಿಂದ ರಿಪೋರ್ಟ್ ಚೇಂಜ್ ಆಗುತ್ತೆ ಅನ್ನೋ ಒಂದು ಯಾವುದೇ ಟೆನ್ಷನ್ ವರೀಸ್ ಏನಿಲ್ಲ. ಹಾಗಾಗಿ ಡಿಸ್ಟಿಲ್ ವಾಟರ್ ಅದು ಎಲ್ಲ ಪ್ರತಿಯೊಂದು ವಾಷಿಂಗ್, ಪ್ರತಿಯೊಂದು ಟೆಸ್ಟ್ ಆದ ಕೂಡಲೇ ಅದು ವಾಶ್ ಆಗ್ತದೆ ನೀಟಾಗಿ. ವಾಶ್ ಆಗಿ ಮತ್ತೆ ರೀ ಟೆಸ್ಟ್ ನೆಕ್ಸ್ಟ್ ಇನ್ನೊಂದು ಟೆಸ್ಟ್ ಸ್ಟಾರ್ಟ್ ಮಾಡುವಾಗ ಪ್ರತಿಯೊಂದು ಕೂಡ ಡಿಸ್ಟಿಲ್ ವಾಟರ್ನ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು. ಅದರಲ್ಲಿ ನಮ್ದೇನು ಹ್ಯಾಂಡ್ ಇಂದ ವಾಶ್ ಮಾಡೋಂತ ಆಟೋಮೆಟಿಕ್ ತಾನೇ ವಾಶ್ ಮಾಡ್ಕೊಳ್ತದೆ ಎಲ್ಲ ಕೂಡ. ಎಲ್ಲ ಟೆಸ್ಟ್ ಆಗ್ಲಿಕ್ಕೆ ನಮ್ಗೆ ಕನಿಷ್ಠ ಒಂದು 1 ಅವರ್ ಆದ್ರೂ ಬೇಕು. ಮತ್ತೆ ಪ್ರಿಪರೇಷನ್ ಗೆ ಒಂದು ಹಾಫ್ ಅನ್ ಅವರ್, ಒಟ್ಟು 1.5 ಅವರ್ ಬೇಕಾಗ್ತದೆ ಒಂದ್ ಟೆಸ್ಟ್ ಮಾಡುವಾಗ. ಒಂದ್ ಟೆಸ್ಟ್ ಅಲ್ಲಿ ಸಾಧಾರಣ 13 ಟೆಸ್ಟ್ ಗಳನ್ನ ನಾವು ಮಾಡ್ತೇವೆ.
ಟೆಸ್ಟ್ ಮಾಡಿ ಆದ ಮೇಲೆ ನಮಗೆ ಈ ತರ ರಿಪೋರ್ಟ್ ಬರುತ್ತೆ. ಇದು ಹೇಗೆ ಅಂತ ಹೇಳಿದ್ರೆ ರೋಬೋಟಿಕ್ ಟೈಪ್ ಅಲ್ಲಿ ವರ್ಕ್ ಆಗುವಂಥದ್ದು. ನಾವು ಇದಕ್ಕೆ ಫೀಡ್ ಮಾಡುವಾಗ ರೈತರದ್ದು ಹೆಸರು ಮತ್ತೆ ಸರ್ವೆ ನಂಬರ್ ಎಲ್ಲ ಹಾಕಿದ ಮೇಲೆ, ಈಗ ಉದಾಹರಣೆಗೆ ನಾವು ಇಲ್ಲಿ ಪುತ್ತೂರಲ್ಲಿ ಮಾಡೋದಾದ್ರೂ ಸಹ ನಮ್ಗೆ ಸೋಮವಾರಪೇಟೆಯಿಂದ ಬರ್ತದೆ, ಕುಶಾಲನಗರದಿಂದ ಬರ್ತದೆ ಸಾಯಿಲ್ ಸ್ಯಾಂಪಲ್ಸ್, ಮತ್ತೆ ಗುಜರಾತಿಂದ, ಹೈದರಾಬಾದ್, UP ಇಂದ ಸಹ ನಮ್ಗೆ ಸ್ಯಾಂಪಲ್ಸ್ ಬಂದಿದೆ, ಮತ್ತೆ ಸಕಲೇಶ್ಪುರದಿಂದ ಎಲ್ಲ ಬರುತ್ತೆ. ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಸ್ಯಾಂಪಲ್ಸ್ ಎಲ್ಲ ನಮ್ಗೆ ಆನ್ಲೈನ್ ಅಲ್ಲಿ ಕಳಿಸ್ತಾರೆ ಅವರು. ಅದು ಹೇಗೆ ಬಂತು ಅಂತ ಹೇಳಿ ನಾವೀಗ 6 ವರ್ಷ ಆಯ್ತು ಫಸ್ಟ್ ಸ್ಟಾರ್ಟ್ ಮಾಡಿ ಇದನ್ನ. ಅದು ಫಸ್ಟಿಗೆ ಅಲ್ಲಿ ಕೆಲವು ಕಾಫಿ ಎಸ್ಟೇಟ್ನವರೆಲ್ಲ ಸ್ಯಾಂಪಲ್ಸ್ ಮಾಡಿ ಅವರಿಗೆ ಅದರ ರಿಸಲ್ಟ್ ಬಂದು ಒಳ್ಳೆ ಈಲ್ಡ್ ಎಲ್ಲ ಬಂದ ಮೇಲೆ ಅದನ್ನು ನೋಡಿ ಬೇರೆಯವರು ರೆಕಮೆಂಡ್ ಮಾಡಿ ಅಲ್ಲಿಂದ ನಮ್ಗೆಲ್ಲ ಸ್ಯಾಂಪಲ್ಸ್ ಕಳಿಸ್ತಾ ಇದ್ದಾರೆ. ಅದು ಒಬ್ಬೊಬ್ಬರದ್ದು ಸಾಧಾರಣ 20-30 ಸ್ಯಾಂಪಲ್ಸ್ ಎಲ್ಲ ಇರುತ್ತೆ. ಸ್ಯಾಂಪಲ್ಸ್ ಮಾಡುವಾಗ ಅವರು ಒಂದೊಂದು ಇದ್ರದ್ದು ಪಾರ್ಟ್ ಪ್ರಕಾರ ಅವರು ಮಾಡಿಕೊಡ್ತಾರೆ. ನಾವು ಇಲ್ಲಿ ಇದಕ್ಕೆ ಅವರದ್ದು ಟೋಟಲ್ ಡೀಟೇಲ್ಸ್ ಎಲ್ಲ ಹಾಕಿ ಟೆಸ್ಟ್ ಸ್ಟಾರ್ಟ್ ಮಾಡಿದ ಕೂಡಲೇ ಅವರ ತೋಟವನ್ನು ಸ್ಕ್ಯಾನ್ ಮಾಡ್ತದೆ. ಈಗ ಉದಾಹರಣೆಗೆ ಈಗ ಬೆಳ್ತಂಗಡಿಯ ಒಂದು ಸ್ಯಾಂಪಲ್ಸ್ ಬಂದ್ರೆ ನಾವು ಇಲ್ಲಿ ಅದನ್ನ ಸ್ಯಾಂಪಲ್ಸ್ ಆ ರೈತರ ಹೆಸರು ಡೀಟೇಲ್ಸ್ ಹಾಕಿದ ಕೂಡಲೇ ಅದು ಅವರ ತೋಟವನ್ನು ಸ್ಕ್ಯಾನ್ ಮಾಡ್ತದೆ, ಯಾವ ಏರಿಯಾದಲ್ಲಿ ಉಂಟು ಅಂತ. ಈ ರಿಪೋರ್ಟ್ ಆದ ಕೂಡಲೇ ಅದು ಕ್ಲೌಡ್ ಅಲ್ಲಿ ಫೀಡ್ ಆಗಿ ಬಿಡ್ತದೆ, ಸ್ಯಾಟಲೈಟ್ ಅಲ್ಲಿ. ಅದು ಸ್ಯಾಟಲೈಟ್ ಹೇಗೆ ಅಂತ ಹೇಳಿದ್ರೆ ಈ ತೋಟಗಾರಿಕೆ ಕೃಷಿ ಇಲಾಖೆಯವರು ನಮ್ಮ ಸರ್ವೆ ಇದನ್ನ ಫೀಡ್ ಮಾಡಿ ಇಟ್ಟಿರ್ತಾರೆ ಮೊದಲೇ. ಆ ಏರಿಯಾದಲ್ಲಿ ಈ ದಿವಸಕ್ಕೆ ಇವರದ್ದು ರಿಪೋರ್ಟ್ ಆಗಿದೆ, soil health card, soil sample test ಆಗಿದೆ ಅಂತ ಹೇಳಿ ಅಲ್ಲಿ ಫೀಡ್ ಆಗಿ ಬಿಡ್ತದೆ. ಈ ರಿಪೋರ್ಟ್ ಒಂದ್ಸಲ ಫೀಡ್ ಆದ ಮೇಲೆ ನೀವು 4 ವರ್ಷ ಬಿಟ್ಟು ಸಹ ಇದರ ಡೀಟೇಲ್ಸ್ ತಕೊಂಡ್ಬಂದ್ರೆ ಅದರ ಇವತ್ತಿನ ರಿಪೋರ್ಟ್ ಅನ್ನು ನಾವು ತೆಗೆದು ಕೊಡ್ತೇವೆ. ಆ ತರ ಇದೆ.
ನೋಡಿ ಸ್ನೇಹಿತರೆ, ಇವರ ಆಫೀಸ್ ಇರುವಂತದ್ದು, ಮಣ್ಣು ಪರೀಕ್ಷಾ ಕೇಂದ್ರ ಇರುವಂತದ್ದು ಗ್ರಾಮ ಪಂಚಾಯತ್ ನರಿಮೊಗರು ಆ ಭಾಗದಲ್ಲಿ ಇರುವಂತದ್ದು. ಅದರ ಎದುರುಗಡೆ ಇರುವಂತಹ ಸೃಷ್ಟಿ ಆಗ್ರೋ ಸೊಲ್ಯೂಷನ್ಸ್ ಅಂತೇಳಿ ಈ ರೀತಿ ದೊಡ್ಡದಾಗಿರುವಂತಹ ಅಂಗಡಿ. ಇವರು ಸಾವಯವಕ್ಕೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ದೊಡ್ಡ ಪ್ರಮಾಣದಲ್ಲಿ ಸಾವಯವ ಉತ್ಪನ್ನಗಳನ್ನು ಹೆಚ್ಚು ಮಾರಾಟ ಮಾಡ್ತಾರೆ. ಗೊಬ್ಬರಗಳು ನಾನು ಇದಕ್ಕಿಂತ ಮೊದಲು ನಿಮಗೆ ತೋರಿಸಿದ್ದೆ, ಅಮೃತ ಅವ್ರದ್ದು ಅಕ್ಷಯ್ ಅನ್ನುವಂಥ ಒಂದು ಗೊಬ್ಬರದ ಬಗ್ಗೆ ಅಂತ. ತುಂಬಾ ಸಾವಯವ ಕಂಪನಿಗಳನ್ನು ಇವರು ಪ್ರಮೋಟ್ ಮಾಡ್ತಾರೆ. ಈ ಬಗೆ ಬಗೆಯ ಗೊಬ್ಬರಗಳು ಎಲ್ಲ ಇಟ್ಟಿದ್ದಾರೆ. ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ಸಿಗ್ತದೆ. ಈ ಭಾಗದವರು ಒಂದು ಬಾರಿ ಭೇಟಿ ಕೊಡಿ.
ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ ಸಾಯಿಲ್ ಟೆಸ್ಟಿಂಗ್. ಇದು ಮಾಡಿ ನಾವು ಆರ್ಗ್ಯಾನಿಕ್ ಅಲ್ಲಿ ಕೆಲವು ಅವೇರ್ನೆಸ್ ಮಾಡುವಾಗ ಹೇಳ್ತಾ ಇದ್ರು, ರೈತರಿಗೋಸ್ಕರ ನಾವು ಅಂಗಡಿ ಮಾಡಿರೋದು ಈಗ. ಹಾಗೆ ಎಲ್ಲ ಕಡೆ ಹೋದಾಗ ಎಲ್ಲರೂ ಹೇಳ್ತಾ ಇದ್ರು, ನಮಗೆ ಫರ್ಟಿಲೈಸರ್ ಬೇಕು, ಇಂಥದ್ದು ಬೇಕು, ಅದು ಬೇಕು, ಇದು ಬೇಕು, ಎಲ್ಲ ಅವರ ಒತ್ತಡದ ಮೇಲೆ ನಾವು ಆಮೇಲೆ ಈ ಲೈಸೆನ್ಸ್ ಎಲ್ಲ ಮಾಡಿಕೊಂಡು ಈಗ ಗೊಬ್ಬರ ಹಾಕಿರೋದು ರೈತರಿಗೋಸ್ಕರ ಮಾಡಿರೋದು ಈಗ. ಅಂದ್ರೆ ಅವರಿಗೆ ಕೆಲವು ಕಡೆ ಬೇಕಾದ ಮೆಟೀರಿಯಲ್ ಸಿಗ್ತಿರ್ಲಿಲ್ಲ. ಮತ್ತೆ ಮೇನ್ ಹೇಳ್ಬೇಕಂದ್ರೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ಇಲ್ಲಿಗೆ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಗೆ ಸಾಧಾರಣ ಈಚೆ ಶಿಶಿಲ, ನೆಲ್ಯಾಡಿ, ಮತ್ತೆ ಇಚಿಲಂಪಾಡಿ, ಗುತ್ತಿಗಾರು, ಬೆಳ್ತಂಗಡಿ, ಈಚೆ ಪೆರ್ಲ, ಪಕ್ಕೆ ಮತ್ತೆ ಈಚೆ ದೂರ ದೂರದಿಂದೆಲ್ಲ ತುಂಬಾ ಕಸ್ಟಮರ್ಸ್ ಬರ್ತಾರೆ ನಮ್ಗೆ.
ಈಗ ನೀವು ಅಷ್ಟಷ್ಟು ದೂರದಿಂದ ಗೊಬ್ಬರ ತಗೊಂಡೋಗ್ಲಿ ಬರ್ತಾರೆ ಅಂತ ಹೇಳಿದ್ರಿ. ಅಲ್ಲೆಲ್ಲ ಗೊಬ್ಬರದ ಅಂಗಡಿ ಇಲ್ವಾ? ಯಾಕೆ ನಿಮ್ಮನ್ನೇ ಹುಡ್ಕೊಂಡ್ ಬರ್ತಾರೆ?
ಆದ್ರೆ ಅವರು ಅವ್ರ ಹತ್ರ ಹೇಳುವಾಗ ಅವ್ರು ಹೇಳ್ತಾರೆ, ನಮ್ಗೆ ಡೈರೆಕ್ಷನ್ ಕೊಟ್ಟು ಮಾಡುವವರು ತುಂಬಾ ಕಡಿಮೆ. ಒಂದು ನಿಮ್ಮಲ್ಲಿಗೆ ಬರುವಾಗ ಇದು ನಾವು ಹೋಗಿ ಹೇಳಿದಲ್ಲ, ನಮ್ಮ ಕೆಲವು ಇಲ್ಲಿ ಪರಿಚಯದವರು ತಕೊಂಡೋಗಿ ಹಾಕಿ ಅವರ ತೋಟ ಒಳ್ಳೇದಾದ ಮೇಲೆ ಅದನ್ನು ನೋಡ್ಕೊಂಡು ರೈತರೇ ಕೇಳ್ಕೊಂಡು ಬರ್ತಾರೆ. ಅಂದ್ರೆ ನಾವು ಸೈಟ್ ವಿಸಿಟ್ ಕೊಡ್ತೇವೆ. ಈಗ ಏನಾದ್ರು ಪ್ರಾಬ್ಲಮ್ ಇದ್ರೆ ಅವ್ರು ಕರೀತಾರೆ ನಮ್ಮನ್ನು. ಸೈಟಿಗೆ ಹೋಗಿ ಏನ್ ಪ್ರಾಬ್ಲಮ್ ಇದೆ ಅಂತ ನೋಡ್ಕೊಂಡು ನಮ್ಗೆ ಗೊತ್ತಿದ್ದ ವಿಚಾರ ನಾವು ಹೇಳ್ತೇವೆ ನಾವು. ಮತ್ತೆ ಅದಕ್ಕೆ ಬೇಕಾದ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ ಅದಕ್ಕೆ ಬೇಕಾದ ಗೊಬ್ಬರ ಎಲ್ಲ ಕೊಡ್ತೇವೆ. ಅದರಲ್ಲಿ ಅವರ ತೋಟ ಎಲ್ಲ ಫುಲ್ ಡ್ಯಾಮೇಜ್ ಆದ ತೋಟಗಳು ರಿಕವರಿ ಆಗಿದೆ. ಮತ್ತೊಂದು ರೈತರಿಗೆ ನಾವು ಒಂದು ಮಾಹಿತಿ ಕೊಡುದು, ಈಗ ಗೊಬ್ಬರ ಎಲ್ಲ ಕಡೆ ಸಿಗ್ತದೆ, ಎಲ್ಲಿ ಸಹ ತಕೊಳ್ಬಹುದು. ನಮ್ದು ಯಾವುದೇ ಒಂದು ಇಲ್ಲೇ ಬರ್ಬೇಕು ಅಂತ ನಮ್ದೊಂದು ಆಸೆ ಇಲ್ಲ. ಬಟ್ ಅದನ್ನ ತಕೊಂಡೋಗಿ ನೀವು ಹಾಕುವಾಗ ಅದರ ಮೆಥಡ್ ಪ್ರಕಾರ ಹಾಕ್ಬೇಕು. ಈಗ 1 ಕೆಜಿ ಅಂತೇಳಿ 1 ಕೆಜಿ ಮಾತ್ರ ಹಾಕುದಲ್ಲ, ಅದು ಯಾವ ರೀತಿಯಲ್ಲಿ ಹಾಕ್ಬೇಕು, 1 ಕೆಜಿ ಗೊಬ್ಬರ ಯಾವ ರೀತಿಯಲ್ಲಿ ಕೊಡ್ಬೇಕು, ಈ ಮೆಥಡ್ ಪ್ರಕಾರ ಹೋದ್ರೆ ಅದು ನಾವು ಡೈರೆಕ್ಷನ್ ಕೊಡ್ತೇವೆ ನಾವು. ಅದು ಹೋದ್ರೆ ಈಗ ನಾವು ಬೆಳಿಗ್ಗೆ ಒಬ್ಬರ ಹತ್ರ ಮಾತಾಡಿದ ಹಾಗೆ ಅವರು ಈ ಮೆಥಡ್ ಪ್ರಕಾರ ಹೋದ್ರು, ಅವರ ತೋಟಕ್ಕೆ ತೋಟವೇ ಚೇಂಜಸ್ ಆಯ್ತು. ಈ ರಿಸಲ್ಟ್ ನಾವು ನೋಡ್ಲಿಕ್ಕೆ ಆಗ್ತದೆ. ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ತೆಗಿಲಿಕ್ಕೆ ಆಗ್ತದೆ. ಮತ್ತೆ ಲಾಂಗ್ ಟರ್ಮ್, ಈಗ ಇವತ್ತು ಗೊಬ್ಬರ ಹಾಕಿ ನಾಳೆ ಫಸಲು ಬರ್ತದೆ ನಾವು ಹೇಳುದಿಲ್ಲ. 1 ವರ್ಷ 2 ವರ್ಷ ಕಾಯ್ಬೇಕು. ಆಮೇಲೆ ಅದು ಲಾಂಗ್ ಟರ್ಮ್ ರೋಗರಹಿತವಾಗಿ. ಕೆಲವೆಲ್ಲ ನಾವು ಅದರದ್ದು ಸೀಕ್ರೆಟ್ಸ್ ಎಲ್ಲ ಅಂದ್ರೆ ಈ ಗೊಬ್ಬರ ಕೊಟ್ಟ ಮೇಲೆ ನಮಗೆ ಕಣ್ಣಿಗೆ ಕಾಣದಿರುವಂತಹ ಸೀಕ್ರೆಟ್ಸ್ ಅಡಿಕೆ ನಾವು ಮಾರುವಾಗಲೇ ನಮಗೆ ಗೊತ್ತಾಗ್ತದೆ.
ಅಲ್ಲ.
ಇದು ಕಂಡುಕೊಂಡು ರೈತರು ನಮ್ಮ ಹತ್ರ ಬರ್ತಾರೆ.
ನೋಡಿ ಸ್ನೇಹಿತರೆ, ಮಣ್ಣು ಪರೀಕ್ಷೆಯ A2Z ಮಾಹಿತಿಯನ್ನು ಪ್ರಭುಗಳು ತೋರಿಸಿದ್ರು. ಆಗ ವಿಡಿಯೋದ ಮಧ್ಯದಲ್ಲಿ ಒಂದು ಬಾರಿ ಇವರು ನೀವು ನೋಡಿದ್ರಿ, ಈ ತೋಟದ ಮಾಲೀಕರು ಬಾಲಕೃಷ್ಣ ಅವರಿದ್ದಾರೆ. ಬಾಲಕೃಷ್ಣ ಅವರ ಜೊತೆ ಮಾತುಕತೆಯನ್ನು ಮಾಡುವ. ಒಂದು ಬಾಲಕೃಷ್ಣರೇ, ಈರು ಈ ತೋಟದ ಒಂಜಿ ಮೇಂಟೈನ್ ಮಾಡ್ತೊಂದುಲ್ಲ. ಒಂದೇನೆ ಮಣ್ಣು ಪರೀಕ್ಷೆ ಮಲ್ಪೋಡು ಈರೆಗೆ ಎಂಚ ಐಡಿಯಾ ಬರ್ತದೆ?
ಫಸ್ಟ್ ಎಂಕ್ ದಾಲ ಫಸ್ಟ್ ದಾಲ ಬರ್ಪೇದಿಜಿ. ರಾಘವೇಂದ್ರ ನಡಿಪೋಯೆ. ಆರು ಪಂಡೇರಿ ಇಂಚ ಇಂಚ ಮಣ್ಣು ಪರೀಕ್ಷೆ ಮಲ್ಪುಲೇಂದು. ಮಣ್ಣು ಪರೀಕ್ಷೆ ಮಲ್ತು ಆರ್ನ ರಿಪೋರ್ಟ್ ಕೊರಿಯೆ. ಐಕ್ ಆರು ಇಂಚ ಇಂಚಿನ ಇಟ್ಟು ಪಾಡುದು ಪಂಡೇರಿ. ಆರು ಪಂಡರಿಗೆ ಪಾಡ್ದೆ. ಐಡ್ ಕೊಂತ ಎಂಕ್ ಫಸಲು ತೋಜುಂಡು.
ಅದ ಪೋಯಿ ಸರ್ತಿ ಏತಾದಿತ್ತಂದು?
2 ಕ್ವಿಂಟಲ್ ಆಜಿನ ದೈಟ್.
ಆಜನ 2 ಕ್ವಿಂಟಲ್ ಖಾಲಿ.
ಪೂರ ನಲ್ಲಿ ಪೂರ ಭಯಂಕರ ಉದ್ರೇದುಂಡು.
ಈ ಬಾರಿ ಏತ್ ಬಾರು ಈರ್ನ ಅಂದಾಜಿದೆ?
ಒಂಜಿ 10 ಕ್ವಿಂಟಲ್ ಬರ ತೋಜುಂಡು ಅಂಚ.
ಚೂರು ಎಡ್ಡೆ ಆತಂದು.
ಅಂದ.
ಈರ್ ಎಂಚಿನ ಬರೋ ಗೊಬ್ಬರ ಪಾಡುವಾರು?
ಐನ ಪುದರ್ ಎಂಕ್ ಗೊತ್ತಿಜ್ಜಿ.
<laughs> ಆರು
ಆರು ಪಂಡ ಆರು ರಿಪೋರ್ಟ್ ತೂದು ಪಂಡೇರತ್ತ.
ಇದು ರಿಪೋರ್ಟ್ ದುಂಬಿರು ಎಂಚಿನ ಮಾಡುವಂತಾರೆ?
ಗವರ್ಮೆಂಟ್ ಇಟ್ಟು ಪೂರ ಮಾಡಿದಿನ.
ಓ ಅಲ್ಪ ಫೋನ್ ಆಗ ತಿಕ್ಕುನ.
ಇನ್ನು ಪಂಡೇರ ಇನ್ನು ಪಂಡ ಪಾಡಿದಿನ. ಇಕ್ ದಾಲ ರಿಸಲ್ಟ್ ದಾಲ ತೋಜಿ ನಲ್ಲಿ ಉದಿರೇದಿನ ಕಂಡಪಟ್ಟೆ. ಬಜ್ಜೆ ಪುಡಾವಣ ಪೂರ ಇತ್ತಿನಿ. ಅದೇ ಒಂಜಿ ಬೇರೆ ಅಡಿಬೋಯೆ. ಆರು ಇಂಚಿನ ಅದೇ ಮಣ್ಣು ಪರೀಕ್ಷೆ ಮಾಡ್ತಾರ ರಿಪೋರ್ಟ್ ಐಟ್ ತೂದು ಆರು ಪಂಡೇರಿ ಇಚ್ಚಿ ಪಾಡಿಕ್ಕಿಂದು.
ಅದ.
ಐನಿ ಒಣತು ಪಾಡಿ ಐಡ್ ತೆಂಗ್ ಪಾಸ್ ತೋಜಿ.
ಈ ಸರಿ ತೊಂದರೆ ಇಜ್ಜತ?
ತೊಂದರೆ.
ಇರ್ ಬೆತ್ತದ ದಾದ ಬೇಲೆ ಅಂತ ಉಲ್ಲಾರು?
ಏನು ಬಜ್ಜೆದ ಪೇರೋಗ. ಬೇನೆ ಕೆಲಸ.
ಬಜ್ಜೆ ದೆಪ್ಪುನನೇ ಮೇನ್ ಬೇಲೆ. ಐತೊಟ್ಟಿಗೂ ತೋಟ ಮೇಂಟೈನ್ ಮಾಡ್ತುಲ್ಲಾರು.
ಅಂದ.
ಒಟ್ಟು ಒಂದು ಆಜನದ ದೈಕ್ಲಿ.
ಆಜಿನ ದೈಂದು.
ಏತುಂಡು ಜಾಗ ನಿಕ್ಲೆ ಮುಲ್ಪ?
ಒಂಜಿ 1.5 ಎಕರೆ ಉಂಟು.
ಹಾ ಹಾ ಎಂಚ ತೋಟ ಮತ್ತೊಂದು ಬದುಕೋಲಿಂದ ಆಪುಂಡು, ಎಂಚ ಆಪುಂಡು?
ದುಂಬುದ ಲೆಕ್ಕ ಉಂಟ ಬದುಕಿರ ಬಂಗ ಇರ್ತೀನಿ ಗೌರ್ಮೆಂಟ್ ಇಟ್ಟು ಪೂರ ಪಾಡುದುಂಟ. ಸಾವಯವ ಗೊಬ್ಬರ ಬದುಕೋಲಿಂದ ತೋಜಿಂಡು.
<laughs>
ಅಂಚ ನಾಳೆ ಆರು ಆರು ಬಣ್ಣಲೆಗೆ ಅವೇ ರೀತಿ ಕೊಡ್ತುಲ್ಲೇನು.
ಅದ.
ಆರು ಇಂಚ
ಅಂದ ದಯಬಂಡ ನಮ್ಮ ಆರು ಪನ್ಲೆಕ್ಕನೆ ಬೇರೆ ಪನ್ಲೆಕ್ಕ ಮಲ್ಪನ ಇರಲ್ಲ, ಆರು ಪನ್ನ ಇರ್ತ ರಿಸಲ್ಟ್ ತೋಜಿನ ಕರೆಕ್ಟ್.
ತೋಜಿಡ್ದಾರ ಆರು ಪಣ್ಣ ಇಟ್ಟು.
ಕರೆಕ್ಟ್ ಕರೆಕ್ಟ್ ದಯಬಂಡ ಏರಾದ ಪನ್ವೇರ್ ಇತ್ತೆ ಜನಕುಲು ತೂಪುನಾಕ್ಲು ತೋಜಿದ್ ಮನ್ವೇರ್ ಕರೆಕ್ಟ್. ಇದು ವಿಡಿಯೋ ತೋಜಿಲ್ಲ ಎಂಕ ತೋಜೋದುಂಡದ. ಏರಾಗ ಇಂಟ್ರೆಸ್ಟ್ ಇತ್ತನ ಬರ್ತದೆ ನೇನ್ ತೂವಲಿ, ನೀರ್ನ ಕಾಂಟ್ಯಾಕ್ಟ್ ಮಲ್ಪೊಲಿ. ಒಂದು ಸವಣೂರು ಗ್ರಾಮದ.
ಸವಣೂರು ಗ್ರಾಮ.
ಸವಣೂರು ಬೆಳ್ಳಾರೆ ಬೋಪ್ನ ಸಾದಿರಿ ಲೈಬರ್ ರೋಡ್.
ಅಂದ.
ಕರೆಕ್ಟ್ ಅದ ಅಲ್ಪ ಬೇರಿಕೆ.
ಬೇರಿಕೆ ಬೇರಿಕೆ.
ಓಕೆ ಬಾಲಕೃಷ್ಣ, ಒಂಜಿ ಸೂಪರ್ ಮಾಹಿತಿನ ಕೊರಿಯರ್. ನೋಡಿ ಸ್ನೇಹಿತರೆ, ಇವರು ಇದಕ್ಕಿಂತ ಮೊದಲು ಇದರಲ್ಲಿ ಸುಮಾರು 600 ಅಡಿಕೆ ಮರದಲ್ಲಿ ಕೇವಲ 2 ಕ್ವಿಂಟಲ್ ಆಗ್ತಿತ್ತು. ಈ ಬಾರಿ ಒಂದು 10 ಕ್ವಿಂಟಲ್ ಆಗ್ಬೋದು ಅಂತ ಹೇಳ್ತಾರೆ. ಇವರು ಅಡಿಕೆ ತೆಗೆಯುವಂಥದ್ದು, ಮದ್ದು ಬಿಡುವಂಥ ಇಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ. ಅದರ ಜೊತೆ ಮನೆ ಪಕ್ಕದಲ್ಲಿ ಒಂದು ಸೂಪರ್ ಆಗಿರುವಂಥ ತೋಟ. ಈ ತೋಟದಿಂದ ಅವ್ರದ್ದು ನಡಿಲಿಕ್ಕಿಲ್ಲ ಅನ್ನುವಂಥ ಸ್ಟೇಜ್ಗೆ ಹೋಗಿದ್ದ ತೋಟವನ್ನು ಪ್ರಭುಗಳು ಅದಕ್ಕೆ ಬೇಕಾದ ಗೈಡೆನ್ಸ್ ಅನ್ನು ಮಾಡಿ ವೈಜ್ಞಾನಿಕವಾಗಿ ಹೇಗೆ ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಹುಡುಕಿ ಅದಕ್ಕೆ ಬೇಕಾಗಿರುವಂಥ ಸಾವಯವ ಗೊಬ್ಬರಗಳನ್ನು, ಬೇರೆ ಬೇರೆ ಗೊಬ್ಬರಗಳನ್ನು ಅವರು ಅದಕ್ಕೆ ಮಾಡಿದ ಪರಿಣಾಮವಾಗಿ ಇವತ್ತು ಈ ತೋಟ ಒಂದು ನೋಡುವ ರೀತಿಯಲ್ಲಿ, ಮಾಡೆಲ್ ರೀತಿಯಲ್ಲಿ ಆಗಿದೆ. ಈ ರೀತಿಯ ಕೃಷಿಯ ತುಂಬ ಸಂಗತಿಗಳು ಬರ್ತಾ ಇರ್ತದೆ. ಇವ್ರ ನಂಬರ್ಗಳನ್ನೆಲ್ಲ ಹಾಕಿರ್ತೇವೆ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅದರ ಜೊತೆ ಇವರ ಗೈಡೆನ್ಸ್ಗಳನ್ನು ಪಡಿಬೋದು. ಮತ್ತೆ ನಿಮ್ಗೆ ಏನಾದರೂ ಡೌಟ್ಗಳಿದ್ರು ಕೂಡ ನಮ್ಮನ್ನು ಬೇಕಾದರೂ ಸಂಪರ್ಕ ಮಾಡ್ಬೋದು. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳು.